ರಾಮ್ಲೋರ್ ಬರೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಂದು ಸ್ವಲ್ಪ ಶಕ್ತಿ ಬಂದಂಗೆ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ. ಬಂದರೆ ವೈಯಕ್ತಿಕವಾಗಿ ನನ್ನ ನನ್ನ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೇನೆ.
ಭಾರತೀಯ ಜನತಾ ಪಕ್ಷದಲ್ಲಿ ನಡೆಯುವ ವಿದ್ಯಮಾನಗಳ ಬಗ್ಗೆ ನನಗೆ ಗೊತ್ತಿಲ್ಲ. ಆದರೆ ವಾಲ್ಮೀಕಿ ಸಮುದಾಯದ BJP ಮುಖಂಡ ಬಿ. Sriramulu ಅವರು ಒಂದು ವೇಳೆ Congress ಗೆ ಬರೋದಾದ್ರೆ ಖಂಡಿತವಾಗಿಯೂ ಅವರನ್ನ ಸ್ವಾಗತ ಮಾಡ್ತೇನೆ ಹೀಗಂತ ಕಾರ್ಮಿಕ ಸಚಿವ Santhosh Lad ಹೇಳಿದ್ದಾರೆ. ನಿನ್ನೆ ನಗರದಲ್ಲಿ ಸುದ್ದಿಗಾರರ ಜೊತೆಗೆ ಮಾತನಾಡಿದಂತಹ ಅವರು, ವೈಯಕ್ತಿಕವಾಗಿ ನಾನು ಮತ್ತು Sriramulu ಅವರು ಮೊದಲಿನಿಂದಲೂ ಚೆನ್ನಾಗಿಯೇ ಇದ್ದೇವೆ. ಪಕ್ಷ ಸಿದ್ಧಾಂತಗಳು ಬೇರೆ ಬೇರೆಯಾಗಿರಬಹುದು. ಇದೀಗ ಅವರು Congress ಪಕ್ಷದ ಸಿದ್ಧಾಂತವನ್ನು ಒಪ್ಪಿಕೊಂಡು ಬರೋದಾಗಿ ಹೇಳಿದ್ರೆ ಖಂಡಿತವಾಗಿಯೂ ನಾನು ಅವರನ್ನ ಸ್ವಾಗತಿಸ್ತೇನೆ. ಆದರೆ ಈ ವಿಚಾರ ಏನ್ ಮಾಡಬೇಕು ಅನ್ನೋದನ್ನ ನಮ್ಮ ಹೈಕಮಾಂಡ್ ನಿರ್ಧರಿಸುತ್ತೆ ಹೀಗಂತ ಸಚಿವ Santhosh Lad ಹೇಳಿದ್ದಾರೆ. Congress ನಲ್ಲಿ ವಾಲ್ಮೀಕಿ ಸಮುದಾಯದ ನಾಯಕ ಸತೀಶ್ ಜಾರಕಿಹೊಳಿ ಅವರಿಗೆ ಪರ್ಯಾಯ ನಾಯಕನನ್ನಾಗಿ ಮಾಡಲಿಕ್ಕೆ ರಾಮುಲು ಅವರನ್ನ ಬಳಕೆ ಮಾಡಿಕೊಳ್ಳಿಕ್ಕೆ Congress ತಂತ್ರವನ್ನ ರೂಪಿಸ್ತಾ ಇದೆ ಎಂಬ ಮಾತು ಕೇಳಿ ಬರ್ತಾ ಇದೆಯಲ್ವಾ ಅನ್ನುವಂತಹ ಪ್ರಶ್ನೆಗೆ ಈ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳಿಂದ ಉಂಟಾಗ್ತಾ ಇರುವ ತೊಂದರೆಯನ್ನು ನಿವಾರಿಸಲಿಕ್ಕೆ ಸರ್ಕಾರ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಒಟ್ಟಾಗಿ ಹೆಜ್ಜೆಯನ್ನ ಇಡಬೇಕು. ಜನಸಾಮಾನ್ಯರಿಗೆ ತೊಂದರೆಯಾಗದಂತೆ ಮೈಕ್ರೋ ಫೈನಾನ್ಸ್ಗಳ ಕಾರ್ಯವೈಖರಿಯನ್ನ ನಿಗದಿ ಮಾಡಬೇಕು ಅಂತ ಹೇಳಿ Santhosh Lad ಅವರು ಹೇಳಿದ್ದಾರೆ.
ಬಂದರೆ ವೈಯಕ್ತಿಕವಾಗಿ ನನ್ನ ನನ್ನ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೇನೆ. ಅವರಿಗೆ ನನಗೆ ಹೋಗಲು ಮೊದಲಿಂದ ಭಾಳ ಒಳ್ಳೆ ಪ್ರೀತಿ ವಿಶ್ವಾಸ ಇದೆ. ಅವರೊಬ್ಬರಲ್ಲಿ ಎಲ್ಲ BJP ಮುಖಂಡರ ಜೊತೆ ಅದೇ ರೀತಿ ಅಂತ ಪ್ರೀತಿ ವಿಶ್ವಾಸ ಇದೆ. ಬಟ್ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಭಾಳ ಭಾಳ ವರ್ಷಗಳಿಂದ ಆ ಪಕ್ಷಕ್ಕೆ ಪಕ್ಷವನ್ನು ಕಟ್ಟಿದ್ದಾರೆ. ಆಮೇಲೆ ಅವರಿಗೆ ಆದಂಥ ಒಂದು ವರ್ಚಸ್ಸು ಕೂಡ ಇದೆ. ಅವ್ರು ಬರ್ತಾರೆ ಅಂದರೆ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ನಾನು ಸ್ವಾಗತವನ್ನು ಮಾಡ್ತೀನಿ. ಬಟ್ ಅಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಯ ಶಾಸಕರು, ಅಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿ ಅವರು, ಕೆ ಪಿ ಸಿ ಅಧ್ಯಕ್ಷರು ಮಾತನಾಡಿ ಅವ್ರು ಏನು ನಿರ್ಣಯ ತಗೊಳ್ತಾರೆ ಗೊತ್ತಿಲ್ಲ. ಬಟ್ ನಾನು ವೈಯಕ್ತಿಕವಾಗಿ ನಾನು ಸ್ವಾಗತ. ಅದು ಗುರುತಿಲ್ಲ ನನಗೆ. ರಾಮ್ಲೋರ್ ಬರೋದ್ರಿಂದ ಖಂಡಿತವಾಗ್ಲೂ ನಮಗೆ ಒಂದು ಸ್ವಲ್ಪ ಶಕ್ತಿ ಬಂದಂಗೆ ಆಗುತ್ತೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅಲ್ಲ, ಈ ಥರದ್ದು ದೌರ್ಜನ್ಯಗಳು ಎಲ್ಲಿ ಬರ್ತಾ ಇದ್ದಾವೆ, ನಾವು ಪೊಲೀಸರಿಗೆ ಆಲ್ರೆಡಿ ತಾಕೀತು ಕೂಡ ಮಾಡಿದ್ದೀವಿ. ಕಂಪ್ಲೇಂಟ್ಸ್ನ ಭಾಳ ಸೀರಿಯಸ್ ಆಗಿ ನಾವು ಪರಿಗಣಿಸ್ತೀವಿ. ಯಾರು ಒತ್ತಡ ತರ್ತಕ್ಕಂಥದ್ದು ಅಥವಾ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು ಕೆಲವು ಜಾಗದಲ್ಲಿ ನಾವು ಕಂಡು ಬರ್ತಾ ಇದೆ, ಅಥವಾ ಕೆಲವು ರೌಡೀಸ್ನ ಕಳಿಸ್ಬಿಟ್ಟು ತೊಂದರೆ ಕೊಡ್ತಕ್ಕಂಥದ್ದು ಭಾಳ ಇನ್ಸಿಡೆಂಟ್ಸ್ಗಳು ನಡೀತಾ ಇದೆ. ಸೊ ತಮ್ಮ ಮುಖಾಂತರ ವಿಶೇಷವಾಗಿ ನಮ್ಮ ಜಿಲ್ಲೆಯ ಇಂಥ ಎಲ್ಲ ಫೈನಾನ್ಸ್ ಗ್ರೂಪ್ಗಳಿಗೆ, ಫೈನಾನ್ಸರ್ಸ್ಗೆ ತಾಕೀತನ್ನು ಮಾಡ್ತಾ ಇದ್ದೀವಿ. We will go very strict, we will not really up we will ನೀವು ಇದೇ ರೀತಿಯಾದಂಥ ಒತ್ತಡವನ್ನು ತಂದರೆ ನಾವು ಕಠಿಣವಾದ ಕಾನೂನು ಕ್ರಮಗಳನ್ನ ತಗೊಳ್ತೀವಿ ಅಂತ ತಮ್ಮ ಮುಖಾಂತರ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೇಳ್ತೀನಿ, ಒಂದು, ಇವರು ಒಳ ಒಳ ಒಪ್ಪಂದಗಳು ಮಾಡ್ಕೊಳ್ತಾರೆ. ನಮ್ಮಲ್ಲಿ ಯಾವುದೂ ನಿಕಟವಾಗಿ ನಮ್ಮಲ್ಲಿ ಏನು ಸಂಪೂರ್ಣ ಮಾಹಿತಿ ಇಲ್ಲ. ಇದ್ದರೆ ರಿಜಿಸ್ಟರ್ ಆದರೆ ಮಾತ್ರ ನಮ್ಮಲ್ಲಿ ಕೇಸ್ ಮಾಹಿತಿ ಆಗುತ್ತೆ. ಯಾರು ಎಷ್ಟು ಜನ ದುಡ್ಡು ತೊಗೊಂಡಿದ್ದಾರೆ, ಯಾರ ಹತ್ರ ತೊಗೊಂಡಿದ್ದಾರೆ, ಸರ್ಕಾರಕ್ಕಾಗಿರಲಿ ನಮ್ಮ ಹತ್ರ ಮಾಹಿತಿ ಇರ್ಲಿಕ್ಕಂತ ನಾನು ಭಾವಿಸ್ತಾ ಇದ್ದೇನೆ. ಯಾಕಂದರೆ ಅವರವ್ರ ವೈಯಕ್ತಿಕ ಅಭಿಪ್ರಾಯದಲ್ಲಿ ಅವ್ರು ದುಡ್ಡು ತೊಗೊಂಡ್ಬಿಡ್ತಾರೆ. ಕೆಲವರು ಮನೆಗಳನ್ನ ಮಾರ್ಟಿಗೇಜ್ ಮಾರ್ಟಿಗೇಜ್ ಮಾಡಿ ದುಡ್ಡು ಕೊಡ್ತಕ್ಕಂಥದ್ದು, ಈ ಥರ ಮಾಡ್ತಕ್ಕಂಥದ್ದು ಸಾರ್ವಜನಿಕ ಇದು ನಿಮಗೆಲ್ಲ ಮಾಹಿತಿ ಇದೆ. ಬಟ್ ನಿಕಟವಾದಂಥ ನಮಗೆ ಯಾವಾಗ ರಿಜಿಸ್ಟರ್ ಆಗುತ್ತೆ, ಇಂಥ ಒಂದು ಪ್ರಕರಣ ಯಾವಾಗ ಬಯಲಿಗೆ ಬರುತ್ತೆ, ಅವಾಗೇ ನಮ್ಗೆ ಗುರ್ತಾಗ್ತಕ್ಕಂಥದ್ದು. ಅಲ್ಲಿವರೆಗೆ ನಮ್ಮ ಹತ್ರ ಯಾವುದು ಮಾಹಿತಿ ಇಲ್ಲ. ಆ ಥರ ಇದೆಯಾ? ಅಲ್ಲ, ಈವನ್ ಅಲ್ಲಲ್ಲ, ಎರಡನೇದು ಇನ್ನೊಂದು ಲೈಸೆನ್ಸ್ ಇದ್ರೂ ಕೂಡ ಈ ಒಂದು is licence how many ಅವ್ರು ಯಾರಿಗೆ ದುಡ್ಡು ಕೊಟ್ಟಿದ್ದಾರೆ ನಮಗೆ ಮಾಹಿತಿ ಇರಲ್ಲ, ರೈಟ್?
ಇಲ್ಲ ಸರ್, ಅವರು ಮೇಂಟೈನ್ ಮಾಡಿರ್ತಾರೆ ಸರ್, ಅದನ್ನು ಚೆಕ್ ಮಾಡಬೇಕು.
ಮಾಡಿರ್ತಾರೆ, ಬಟ್ ನಮ್ಮಲ್ಲಿ ಮಾಹಿತಿ ಇರಲ್ಲ. But we have to verify from them and get back to you.
We can.
Sir, ಈ ಗರ್ಭಿಣಿಗೆ ಸಂಬಂಧಪಟ್ಟಂಗೆ ಅರವಟಿಗಿದ್ದು ಏನ್ ಕ್ರಮ ಸರ್ ಅವ್ರ ಮೇಲೆ ಅಂತ?
ಎದ್ರದ್ದು
ಗರ್ಭಿಣಿಗೆ ಹೊರಗಾಕಿ ಏನು ಇದು ಮಾಡಿದಾರಲ್ಲ ಅವ್ರ ಮೇಲೆ.
ಅಲ್ಲ,
ಅರವಟಿಗೆ ಸಂಬಂಧಪಟ್ಟಂಗೆ ಕೋರ್ಟ್ ಕಮಿಷನ್ ಇಂದ ಆರ್ಡರ್ ಮಾಡ್ಕೊಂಡ್ ಬಂದು ಕೋರ್ಟಿಂದ ಅದು ಆರ್ಡರ್ ಆಗಿದೆ.
ಅದು
ಸಂಬಂಧಪಟ್ಟಂಗೆ ಅದು ಮ್ಯಾಟರ್ ಡಿಸ್ಕಸ್ ಆಗಿದೆ.
ಅಲ್ಲಲ್ಲ, ಬಟ್ ಡೆಫಿನೆಟ್ಲಿ ಇನ್ಹ್ಯೂಮನ್ ಆ್ಯಕ್ಟ್ ಇದ್ದರೆ ಆ ಥರದ್ದು ಮಾಡಿದರೆ ನಾವು ಡೆಫಿನೆಟ್ಲಿ ತಾಕೀತು ಮಾಡ್ತೀವಿ, ಅವ್ರ ಮೇಲೆ ಕೇಸ್ ಕೂಡ ಹಾಕ್ತೀವಿ. ಅಲ್ಲ, ಅದು ಕೋರ್ಟ್ ಆರ್ಡರ್ ಇದ್ದರೆ ಏನಾಗುತ್ತೆ, ಕೋರ್ಟ್ ಆರ್ಡರ್ ಇದ್ದಾಗ ನಮಗೂ ಅದ್ರ ಬಗ್ಗೆ ಎವಿಕ್ಷನ್ ಸೂಟ್ ತಂದಿರ್ತಾರೆ ಅಥವಾ ಯಾವ ರೀತಿಯಾದಂಥ ಕೋರ್ಟ್ ಆರ್ಡರ್ ಇದ್ರೆ ನಮಗೂ ಮಾಹಿತಿ ಇಲ್ಲ, ಚೆಕ್ ಮಾಡಿ ಹೇಳ್ತೇನೆ ನಿಮಗೆ. ಇದೇ ರೀ ಅದೇ ಹೇಳ್ತಾ ಇರೋದು. ಒಂದು ನೀವು ನನಗೆ ಕೊಟ್ಬಿಡ್ತೀರಿ, ನಾನು ನಿಮಗೆ ಕೊಡ್ತೀನಿ. ಚೆಕ್ಸ್ಗಳು ತೊಗೊಳ್ತಾರೆ, ಮಾರ್ಟಿಗೇಜ್ ಡೀಡ್ ಮಾಡ್ಕೊಂತಾರೆ. ಕೆಲವರು ನಮಗೆ ಈ ಒಂದು they are not suppose to be ನಮ್ಮಲ್ಲಿ ರಿಜಿಸ್ಟರ್ ಆಗಬೇಕಂತ ಫೈನಾನ್ಷಿಯಲ್ ಕಂಪ್ನೀಸ್ಗಳು. ನಮ್ಮಲ್ಲಿ ಭಾಳಷ್ಟು ಹಲವಾರು ಕಂಪ್ನಿಗಳು ಫೈನಾನ್ಷಿಯಲ್ ಕಂಪ್ನೀಸ್ಗಳು ಲಿಸ್ಟೆಡ್ ನಮ್ಮಲ್ಲಿ ರಿಜಿಸ್ಟರ್ ಆಗಿರ್ತಾವೆ. ಅವ್ರು ಯಾರಿಗೆ ಕೊಡ್ತಾರೆ ಯಾರಿಗಿಲ್ಲ ಅಂತ ನಮಗೆ ಸಂಪೂರ್ಣ ಮಾಹಿತಿ ಇರಲ್ಲ. But they have to maintain technically ಅವ್ರು ಯಾರಿಗೆ ದುಡ್ಡು ಕೊಡ್ತಾರೆ ಯಾರಿಗಿಲ್ಲ ಮೇಂಟೈನ್ ಮಾಡಬೇಕು.